ಸಾಧನೆ ಮಾಡದ ಕಾಂಗ್ರೆಸ್ ಸರ್ಕಾರ ಯಾವ ಆಧಾರದ ಮೇಲೆ ಸಾಧನಾ ಸಮಾವೇಶವನ್ನು ಮಾಡ ಹೊರಟಿದೆ? ಇದು ಸಾಧನಾ ಸಮಾವೇಶವಲ್ಲ, ಸ್ವಂತ ಆಸ್ತಿ ಸಂಪಾದನಾ ಸಮಾವೇಶ. ಇದರ ವಿರುದ್ಧ ಬಿಜೆಪಿ ಜೀರೋ ಸರ್ಕಾರವೆಂದು ಪ್ರತಿಭಟಿಸಲಿದೆ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಆರೋಪಿಸಿದರು. ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಸಾಧನೆ ಮಾಡದೆ ಸ್ವಂತ ಆಸ್ತಿ ಸಂಪಾದಿಸಿದ್ದಕ್ಕೆ ಕಾಂಗ್ರೆಸ್ ಸಾಧನಾ ಸಮಾವೇಶ ಮಾಡುತ್ತಿದೆ. 50 ವರ್ಷದ ಕರ್ನಾಟಕದ ಇತಿಹಾಸದಲ್ಲಿ ಸಚಿವರೇ ಹನಿ ಟ್ರ್ಯಾಪ್ ಬಗ್ಗೆ ಆರೋಪಿಸಿದ್ದಾರೆ. ಹಗರಣಗಳು, ಅಧಿಕಾರಿಗಳ ಆತ್ಮಹತ್ಯೆ, ಬೆಲೆ ಏರಿಕೆಯನ್ನ ಮಾಡಿ ಜನಸಾಮಾನ್ಯರ ಬದುಕನ್ನ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿಸಿದೆ. ಜನರು ಕಾಂಗ್ರೆಸ್ ಕೈಗೆ ಅಧಿಕಾರ ಕೊಟ್ಟು ಪಶ್ಚಾತ್ತಾಪ ಪಡುತ್ತಿದ್ದಾರೆ. ದೇಶದಲ್ಲಿ ಯುದ್ಧ ಬೇಡವೆಂದ ಸಿಎಂ ಎಂದರೆ ಸಿದ್ದರಾಮಯ್ಯ. ಅನ್ಯ ಧರ್ಮೀಯರ ವಿರುದ್ಧ ನಮ್ಮ ದ್ವೇಷವಿಲ್ಲ, ಆದರೆ ನಮ್ಮ ಸೈನಿಕರು ದೇಶಕ್ಕಾಗಿ ಹೋರಾಡುವಾಗ ನಾವೆಲ್ಲ ಒಂದು ಎಂಬ ಭಾವನೆ ಸರ್ಕಾರಕ್ಕಿಲ್ಲ. ಸರ್ಕಾರ ತಾಯಿ ಇದ್ದಂತೆ ಎಲ್ಲರೂ ಸಮಾನ ಪ್ರೀತಿ ತೋರುತ್ತದೆ ಎಂದರು.
2 ವರ್ಷದಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಸಾಧನಾ ಸಮಾವೇಶ ಮಾಡೋದು ವಿಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ದವರು. ಈಗಾಗಲೇ ಅವರು ಏನೇನು ಸಾಧನೆ ಮಾಡಿದಾರೋ ಅದ್ರ ಬಗ್ಗೆ ಎಲ್ಲ ಪಾಯಿಂಟ್ಸ್ ಕೂಡ ನಮ್ಮ ಜಿಲ್ಲಾ ಅಧ್ಯಕ್ಷರು ತಮ್ಮ ಎದುರುಗಡೆ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಅದು ಲಿಖಿತವಾಗಿ ಕೂಡ ತಮ್ಗೆ ಕೊಡ್ತಾ ಇದ್ದೀವಿ. ಮತ್ತು ನಾ ಅದು ರಿಪೀಟ್ ಮಾಡೋದು ಸರಿ ಅನ್ಸಂಗಿಲ್ಲ. ಆದರೆ ಇದಕ್ಕೆ ನಾ ಒಂದು ಬೇರೆ ಹೆಡ್ಲೈನ್ ಕೊಡ್ಬೇಕು ಅನಿಸ್ತಾ ಇದೆ. ಇದು ಸಾಧನಾ ಸಮಾವೇಶ ಅಲ್ಲ, ಕಾಂಗ್ರೆಸ್ದವರ ಸ್ವಂತಗೆ ಕಳ್ಸಿಂದ ಸಂಪಾದನಾ ಸಮಾವೇಶ, ಸ್ವಂತಗೆ ಆಸ್ತಿ ಸಂಪಾದನೆ ಮಾಡುವಂಥ ಇದು ಸಮಾವೇಶ. ಯಾಕಂದ್ರೆ ಪ್ರಾರಂಭದಿಂದ ಹಗರಣಗಳು, ಮುಡ ಹಗರಣ, ವಾಲ್ಮೀಕಿ ಹಗರಣ ಇರ್ಬೋದು, ಅಧಿಕಾರಿಗಳು ಆತ್ಮಹತ್ಯೆಗಳು ಇರ್ಬೋದು, ಎಲ್ಲ ಈ ಒಂದು ಪಾಯಿಂಟ್ ಮರ್ತರು ನಮ್ಮ ಜಿಲ್ಲಾಧ್ಯಕ್ಷರು. ಇಡೀ ನನಗೂ ಅಂದ್ರೆ ನಾವೀಗ 50 ವರ್ಷ ದಾಟಿದ್ದೀವಿ. 50 ವರ್ಷದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಅಂತ ಸಬ್ಜೆಕ್ಟ ಯಾರೇ ಮಂತ್ರಿ ಮಾತಾಡಿದ್ರೆ ನಾವು ಯಾವಾಗೂ ಕೇಳಿಲ್ಲ. ಆದರೆ ಕಾಂಗ್ರೆಸ್ ಮಂತ್ರಿಗಳು ಹನಿ ಟ್ರ್ಯಾಪ್ ನಡೀತಾ ಇದೆ, ಅದು ಅವರ ಪಕ್ಷ ಜನನ ಮಾಡ್ತಾ ಇದ್ದಾರಂತ ಆರೋಪ ಮಾಡುವಂಥ, ವಿಧಾನಸಭೆಯಲ್ಲಿ ಇದ್ರ ಮೇಲೆ ಚರ್ಚೆ ಆಗುವಂಥ ಸಂದರ್ಭ ದೇಶ ಸ್ವತಂತ್ರ ಆದಮೇಲೆ ಬಹುಶಃ ಕರ್ನಾಟಕದಲ್ಲೆಲ್ಲ ಇಡೀ ದೇಶದಲ್ಲೇ ಮೊದಲೇ ಸಲ ಆಗಿಂದ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹಗರಣಗಳ 60-60% ಕಮಿಷನ್ಗಳ, ಅಧಿಕಾರಿಗಳು ಆತ್ಮಹತ್ಯೆ ಮಾಡೋದಿರ್ಬೋದು. ಅಲ್ರಿ, ಯಾವ್ದಾರು ಒಂದು ಸಾಮಾನ್ಯ ಜನ ಏನಾರು ಒಂದು ಮನೆ ಕಟ್ಟಬೇಕು, ಮನೆ ಕಟ್ಟಬೇಕಾದ್ರೆ ಒಂದು ಪ್ಲಾಟ್ ತಗೋಬೇಕು, ಮತ್ತೇನಾದ್ರು ಭೂಮಿ ತಗೋಬೇಕಂದ್ರೆ ರಿಜಿಸ್ಟ್ರೇಷನ್ಗೆ ಹೋದ್ರೆ ಅಲ್ಲಿ ಕೂಡ ಬೆಲೆ ಏರಿಕೆ ಮಾಡಿದಂಥ ಸಂದರ್ಭ. ಅಂದ್ರೆ ಸಾಮಾನ್ಯ ಜನ ಬಾಳೆ ಮಾಡುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಆದ್ರೂ ಯಾವ ಕಾನ್ಫಿಡೆನ್ಸ್ ಮೇಲೆ ಇವರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಶ್ನೆ. ನೀವು ಏನಾರು ಮಾಡಿದ್ರೆ, ಒಳ್ಳೆ ಕೆಲಸ ಮಾಡಿದ್ರೆ ಸಾಧನಾ ಸಮಾವೇಶ ಮಾಡಬೇಕು. ಬರೀ ಜನರ ಎದುರುಗಡೆ ಹೋಗಿ ಇದಕ್ಕೂ ಈಗ ನಮ್ಮ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿ ಅವ್ರ ಹೆಸರು ತಗೊಂಡು ಕಾರ್ಯಕ್ರಮ ಮಾಡ್ರು. ಆಳಿಕೂ ಕೂಡ ಏನೇನು ನಡೆದಿಂದ ತಾವು ಎಲ್ಲರೂ ಕೂಡ ನೋಡಿದ್ದೀವಿ. ಮಹಾತ್ಮ ಗಾಂಧೀಜಿ ಅವರು ಇಲ್ಲಾಗಿದ್ರೆ ಎಲ್ಲಿ ಇದ್ರ ಮೇಲೆ ಕಟ್ಔಟ್ಸ್ಗಳ ಮೇಲೆ ಎಲ್ಲ ಮಂತ್ರಿಗಳ ಮತ್ತು ಅವ್ರದ್ದು ಫೋಟೋ ಹಚ್ಚಿ ಅಡ್ವರ್ಟೈಸ್ಮೆಂಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ನಾವು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ನಮ್ಮ ಭ್ರಷ್ಟಾಚಾರ, ನಮ್ಮ ಆಡಳಿತಕ್ಕೆ ಜನ ಬೇಸರಾಗಿದ್ದಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿ ಏನಾರು ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇದೇನಂತ ಬಹುಶಃ ಮುಖ್ಯಮಂತ್ರಿ ಆಗಲಿ ಅವ್ರ ಮಂತ್ರಿಮಂಡಲ ಪ್ರಯತ್ನ ಮಾಡ್ತಾ ಇದೆ. ಆದರೆ ಕರ್ನಾಟಕ ಜನ ಭಾಳ ಜಾಣರಿದ್ದಾರೆ.
ಇನ್ನು ಜಾತಿ ಗಣತಿ ಸುಳ್ಳು ಮತ್ತು ಮೋಸದಿಂದ ಕೂಡಿದೆ. ಸಾಧನೆಯೇ ಮಾಡದೆ ಸಾಧನಾ ಸಮಾವೇಶದ ಅವಶ್ಯಕತೆ ಏನು ಎಂದು ಪ್ರಶ್ನಿಸಿದ್ರು. ಬೆಳಗಾವಿಯಲ್ಲಿ ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿ ಆತ್ಮಹತ್ಯೆ, ಸಂತೆ ಬಸ್ವಾಡದಲ್ಲಿ ಧರ್ಮಗ್ರಂಥ ಸುಡುವ ಪ್ರಕರಣಗಳು ನಡೆಯುತ್ತಿವೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದರು. ಇನ್ನು ಕಾಂಗ್ರೆಸ್ ಮೊಂಡತನದ ಸರ್ಕಾರವಿದೆ. ನಿದ್ದೆಯಲ್ಲಿದ್ದಂತಿರುವ ಸರ್ಕಾರವನ್ನ ಎಚ್ಚರಿಸಲು ನಮ್ಮ ಹೋರಾಟ ನಿರಂತರವಾಗಿದೆ. ಭ್ರಷ್ಟಾಚಾರ, ಆತ್ಮಹತ್ಯೆ, ಬೆಲೆ ಏರಿಕೆ ಮಿತಿ ಮೀರಿದ್ದರೂ ಕೂಡ ಸರ್ಕಾರ ತನ್ನ ವರ್ತನೆ ಬದಲಾಯಿಸುತ್ತಿಲ್ಲ. ಇನ್ನು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ನಾವು ಎಷ್ಟೇ ಹೋರಾಡಿದರೂ ಅದರ ಪರಿಣಾಮ ಸರ್ಕಾರದ ಮೇಲೆ ಬೀರುತ್ತಿಲ್ಲ. ಸಿದ್ದರಾಮಯ್ಯ ಮೊದಲಿನಂತಿಲ್ಲ, ಪೋಸ್ಟರ್ ಅಂಟಿಸಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಜೀರೋ ಸರ್ಕಾರವೆಂದು ಸಾಧನಾ ಸಮಾವೇಶದ ವಿರುದ್ಧ ಹೋರಾಟ ನಡೆಸುತ್ತೇವೆ ಎಂದರು. ಇನ್ನು ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಪಿಎಫ್ಐದಂತಹ ಸಂಘಟನೆಗಳ ಬಲ ಹೆಚ್ಚಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸ್ವತಃ ಮುಸ್ಲಿಮರಿಗಾಗಿ ಸಂವಿಧಾನ ಬದಲಾಯಿಸುವ ಹೇಳಿಕೆ ನೀಡುತ್ತಾರೆ. ಸರ್ಕಾರ ಶೂನ್ಯ ಸಾಧನೆಯನ್ನ ಮಾಡಿ ಸಾಧನಾ ಸಮಾವೇಶ ಮಾಡುತ್ತಿದೆ. ಸಿಎಂ ಮತ್ತು ಡಿಸಿಎಂ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಕೇವಲ ಗ್ಯಾರಂಟಿಯ ಹಾದಿ ಹಿಡಿದು ಯೋಜನೆಗಳು ಮತ್ತು ಅಭಿವೃದ್ಧಿಯನ್ನ ಮರೆತಿದ್ದಾರೆ ಎಂದರು.
ಇವತ್ತು ಜನರ ಮುಂದೆ ಇಡ್ತಾ ಇದೆ. ಮತ್ತು ಇವತ್ತು ಸರ್ಕಾರದ ಸಾಧನಾ ಸಮಾವೇಶ, ಇವ್ರದ್ದು ಏನೂ ಸಾಧನೆ ಇಲ್ಲ, ಇವ್ರದ್ದು ಬರೇ ಶೂನ್ಯ ಸಾಧನೆ, ಜೀರೋ ಸಾಧನೆ, ಏನೂ ಸಾಧನೆಯನ್ನು ಮಾಡಲಾರ್ದ ಇವತ್ತು ಸಾಧನಾ ಸಮಾವೇಶವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಮತ್ತು ಅವ್ರು ಏನೂ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಸ್ವತಃ ಭ್ರಷ್ಟಾಚಾರದಾಗ ಮುಳುಗಿದಾರ, ಉಪಮುಖ್ಯಮಂತ್ರಿಗಳು ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರದಾಗೂ ಅವರು ಕೂಡ ಅದಾರ. ಇವತ್ತು ಭ್ರಷ್ಟಾಚಾರದೊಳಗೆ ಈ ಸರ್ಕಾರ ತುಂಬಿ ತುಳುಕ್ತಾ ಇದೆ. ಅವ್ರು ಸಾಧನಾ ಸಮಾವೇಶ ಮಾಡೋದ್ರಲ್ಲಿ ಯಾವುದೂ ಹುರುಳಿಲ್ಲ, ಏನೂ ಮಾಡಿಲ್ಲ. ಅಭಿವೃದ್ಧಿ ಈ ರಾಜ್ಯದೊಳಗೆ ಅಭಿವೃದ್ಧಿ ಅನ್ನೋದು ಈಗ ಸರ್ಕಾರ ಬಂದ ನಂತರ ಗೊತ್ತೇ ಇಲ್ಲ. ಯಾರ ರೋಡಿಗೂ ಒಂದು ಬಿಟ್ಟು ಗರ್ ಸಿಗುದಿಲ್ಲ, ಒಂದು ರೋಡ್ಗಳು ಕೂಡ ಇವತ್ತು ಸರಿ ಇಲ್ಲ, ಯಾವುದೂ ಯೋಜನೆಗಳು ಸರಿ ಇಲ್ಲ. ಕಿಸಾನ್ ಸಮ್ಮಾನ್ ಯೋಜನೆ ಒಳಗೆ ಪ್ರಧಾನಮಂತ್ರಿ ಅವರು 6,000 ರೂಪಾಯಿ ಕೊಡ್ತಿದ್ರೆ, ನಮ್ಮ BS ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ 4,000 ಕೊಡ್ತಿದ್ರು. ಅದನ್ನ ಯೋಜನೆ ಯಾಕೆ ಬಂದ್ ಮಾಡಿದ್ರು ಇವ್ರ? ಶಿಷ್ಯ ವೇತನವನ್ನು ಬಂದ್ ಮಾಡಿದ್ರು. ಎಲ್ಲವನ್ನೂ ಬಂದ್ ಮಾಡಿ ಬರೀ ಗ್ಯಾರಂಟಿ ಹೆಸರನ್ನು ಹೇಳ್ಕೊಂತ ಇವರು ಹೊಂಟು ಬಿಟ್ಟಾರ. ಅಭಿವೃದ್ಧಿ ಕೂಡ ಒಟ್ಟೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಅಭಿವೃದ್ಧಿ ಯಾವುದೂ ಇಲ್ಲ.
ಬರೀ ಸಾಧನೆ ಅಂತೇಳಿ ಸಮಾವೇಶವನ್ನು ಇವ್ರು ಮಾಡ್ತಾ ಇದ್ದಾರೆ. ಅವ್ರ ಸಾಧನೆಯು ಶೂನ್ಯದ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಮಾಧ್ಯಮಗೋಷ್ಠಿಗೂ ಮೊದಲು ಬಿಜೆಪಿ ಮುಖಂಡರು ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ ಎಂಬ ಬರಹದ ಪೋಸ್ಟರ್ ಬಿಡುಗಡೆ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮಹಾನಗರ ಪಾಲಿಕೆಯ ಅಧ್ಯಕ್ಷೆ ಗೀತಾ ಸುತಾರ್, ನಗರ ಸೇವಕ ಹನುಮಂತ್ ಕೊಂಗಾಲಿ, ರಾಜಶೇಖರ್ ಡೋನಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, KNN Kannada News, Belagavi.